ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪಿತೃಪಕ್ಷದ ಅಮಾವಾಸ್ಯೆ ಎಂದು ಪ್ರಾರಂಭ, ಎಂದು ಮುಕ್ತಾಯ, ಅದರ ಜೊತೆಯಲ್ಲಿ ನಿಮಗೆ ನವರಾತ್ರಿ ಎಂದು ಪ್ರಾರಂಭವಾಗುತ್ತದೆ ಎಂಬುದನ್ನು ತಿಳಿಸಿಕೊಡ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸರ್ವ ಪಿತೃ ಅಮಾವಾಸ್ಯೆ ಎಂದು ಕರೆಯಲ್ಪಡುವ ಈ ಒಂದು ಮಹಾಲಯ ಅಮಾವಾಸ್ಯೆಯನ್ನು ಹಿಂದೂಗಳು ತಮ್ಮ ಒಂದು ಪೂರ್ವಜರನ್ನು ನೆನಪು ಮಾಡಿಕೊಂಡು ಅವರಿಗೆ ಒಂದು ಗೌರವ ನೀಡಿ ತರ್ಪಣ ಬಿಡುವ ಮಹತ್ವವಾದ ದಿನವಾಗಿರುತ್ತೆ. ಇದು 15 ದಿವಸದಲ್ಲೇ ನಮಗೆ ಪ್ರಾರಂಭವಾಗುತ್ತದೆ. ಅಂದರೆ ಹುಣ್ಣಿಮೆಯ ನಂತರ ದಿವಸ ಪ್ರಾರಂಭವಾಗಿ ಮಹಾಲಯ ಅಮಾವಾಸ್ಯೆಯ ದಿನ ಇದು ಮುಕ್ತಾಯವಾಗುತ್ತದೆ. 15 ದಿವಸಗಳು ನಾವು ಈ ಒಂದು ಆಚರಣೆಯನ್ನು ಮಾಡುತ್ತೇವೆ. ಅಂದರೆ 15 ದಿವಸನೂ ಕಂಟಿನ್ಯೂ ಮಾಡಬೇಕು ಅಂತ ಅಲ್ಲ, ಅವರವರ ಮನೆಯ ಪದ್ಧತಿಯಂತೆ ಅವತ್ತಿನ ದಿವಸ ಅವರೊಂದು ವಿಶೇಷವಾಗಿ ಈ ಒಂದು ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆಯನ್ನು ಮಾಡ್ತಾರೆ. ಮುಖ್ಯವಾಗಿ ನಾವು ಈ ಒಂದು ಅಮಾವಾಸ್ಯೆಯನ್ನು ಪೂರ್ವಜರು ಅಂದರೆ ಪಿತೃಗಳು ಯಾರಿರ್ತಾರೋ, ದೊಡ್ಡೋರಾಗಿರ್ಬೋದು ಚಿಕ್ಕೋರಾಗಿರ್ಬೋದು, ಅವರ ಸತ್ತ ಮೇಲೆ ನಾವು ಅವರನ್ನ ಒಂದು ಹಿರಿಯರ ರೀತಿಯಲ್ಲೇ ಪೂಜೆಯನ್ನು ಮಾಡ್ಕೊಳ್ತಾ ಬರ್ತೇವೆ. ಈ ಮಹಾಲಯ ಅಮಾವಾಸ್ಯೆಯನ್ನು ಸರ್ವಪಿತೃ ಅಮಾವಾಸ್ಯೆ ಅಂತಲೂ ಕರೆಯುತ್ತಾರೆ, ಅಥವಾ ಪಿತೃ ಮೋಕ್ಷ ಅಮಾವಾಸ್ಯೆ ಅಂತಲೂ ಕರೆಯುತ್ತಾರೆ, ಅಥವಾ ಪಿತೃ ಅಮಾವಾಸ್ಯೆ ಅಂತಲೂ ಕೂಡ ಕರೆಯುತ್ತಾರೆ, ಅಥವಾ ಮಹಾಲಯ ಅಮಾವಾಸ್ಯೆ ಅಂತಲೂ ಕೂಡ ಕರೆಯುತ್ತಾರೆ. ನಾನಾ ಹೆಸರುಗಳು ಇರುತ್ತವೆ, ಆಚರಣೆ ಮಾತ್ರ ಒಂದೇ ರೀತಿ ಇರುತ್ತೆ. ಕೆಲವೊಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡುವಂಥದ್ದು, ಅಲ್ಲಿ ಸೂರ್ಯನಿಗೆ ಆರ್ಘ್ಯ ಅರ್ಪಣೆ ಮಾಡುವಂಥದ್ದು, ಸಾತ್ವಿಕ ಆಹಾರವನ್ನು ಮಾಡಿ ಬ್ರಾಹ್ಮಣರಿಗೆ ಅವರು ಆಹ್ವಾನ ನೀಡಿ ಅವರಿಂದ ಅವರು ಪೂಜೆಯನ್ನು ಮಾಡಿಕೊಂಡು ಅವರಿಗೆ ಊಟವನ್ನು ಹಾಕುವಂಥದ್ದು, ಅವರಿಗೆ ಅದರ ಜೊತೆಯಲ್ಲಿ ಇನ್ನೂ ಕೆಲವೊಂದು ಆಚರಣೆಗಳು, ದಾನ ಮಾಡುವಂಥದ್ದು. ಅಂದರೆ ನಮ್ಮ ಪೂರ್ವಜರಿಗೆ ಏನೆಲ್ಲ ವಸ್ತುಗಳು ಇಷ್ಟವಾಗಿರುತ್ತದೆ ಅಂಥವನ್ನೆಲ್ಲ ದಾನ ಮಾಡುವಂಥದ್ದು. ಹೀಗೆ ಅವರವರ ಮನೆಯ ಪದ್ಧತಿ ಏನೆಲ್ಲ ಇರುತ್ತೆ ಆ ರೀತಿ ಈ ಪಿತೃಪಕ್ಷವನ್ನು ಆಚರಣೆಯನ್ನ ಮಾಡ್ತಾರೆ. ನಮಗೆ ಪಿತೃಪಕ್ಷ ಅಮಾವಾಸ್ಯೆ ಅಂದರೆ ಈ ಮಹಾಲಯ ಅಮಾವಾಸ್ಯೆ ವರ್ಷಕ್ಕೊಮ್ಮೆ ಬರುವಂಥದ್ದು. ಈ ಅಮಾವಾಸ್ಯೆಯನ್ನು ಪ್ರತಿಯೊಬ್ಬರು ಕೂಡ ಅವರವರ ಮನೆಯ ಪದ್ಧತಿಯಂತೆ ಆಚರಣೆ ಮಾಡಲಿಕ್ಕೆ ಹೋಗ್ಬೇಕಾಗುತ್ತೆ. ಇದನ್ನು ಬಿಡೋದಕ್ಕೆ ಹೋಗಬೇಡಿ, ಇದು ತುಂಬಾನೇ ಮಹತ್ವವಾದದ್ದು. ಈ ನಮಗೆ ಮಹಾಲಯ ಅಮಾವಾಸ್ಯೆ ಪ್ರಾರಂಭ ಯಾವಾಗಪ್ಪ ಅಂತ ನೋಡೋದಾದ್ರೆ 1ನೇ ತಾರೀಕು ಮಂಗಳವಾರ ರಾತ್ರಿ 9:40 ಪ್ರಾರಂಭವಾದರೆ 2ನೇ ತಾರೀಕು ಬುಧವಾರ ಮಧ್ಯರಾತ್ರಿ 12:19 ಮುಕ್ತಾಯವಾಗುತ್ತದೆ. 12 ಗಂಟೆಯ ನಂತರ ನಾವು ಅದನ್ನು ಗುರುವಾರ ಅಂತಲೇ ನಾವು ಅಂದುಕೊಳ್ತೇವೆ. ಆದರೆ ನಾವು ಆಚರಣೆ ಮಾಡುವಂಥದ್ದು 2ನೇ ತಾರೀಕು ಬುಧವಾರ ಈ ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾರೆ. ಅಂದರೆ ಪ್ರತಿಯೊಬ್ಬರು ಕೂಡ ಈ ಮಹಾಲಯ ಅಮಾವಾಸ್ಯೆಯನ್ನು ಅವರವರ ಮನೆಯ ಪದ್ಧತಿಯಂತೆ ಆಚರಣೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಸಿಹಿಯ ಅಡುಗೆಯನ್ನು ಮಾಡಿ ಒಂದು ಆಚರಣೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಖಾರ ಖಾರದ ಅಡುಗೆಯನ್ನು ಮಾಡಿ ಅವ್ರಿಗೆ ಏನೆಲ್ಲ ಇಷ್ಟವಾಗುತ್ತೋ ಅಂಥದ್ದೆಲ್ಲವನ್ನು ತಿಂಡಿಗಳನ್ನು ತಯಾರಿ ಮಾಡಿ ಅವರು ಒಂದು ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಇನ್ನು ನಮಗೆ ಮಹಾಲಯ ಅಮಾವಾಸ್ಯೆಯ ನಂತರದ ದಿವಸವೇ ನಮಗೆ ಈ ನವರಾತ್ರಿ ಕೂಡ ಪ್ರಾರಂಭವಾಗುತ್ತದೆ. ಅಂದರೆ 2ನೇ ತಾರೀಕು ಬುಧವಾರ ನಾವು ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆಯನ್ನು ಮಾಡಿದರೆ ಪ್ರತಿಪದ ನಂತರ ದಿವಸವೇ ನಮಗೆ ನವರಾತ್ರಿಯು ಪ್ರಾರಂಭವಾಗುವುದು. 3ನೇ ತಾರೀಕು ಗುರುವಾರ ಮಧ್ಯರಾತ್ರಿ 12:20 ಪ್ರಾರಂಭವಾದರೆ 4ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 4:59 ತನಕನೂ ಕೂಡ ಇರ್ತದೆ. ನಾವು ನವರಾತ್ರಿಯನ್ನು ಪ್ರಾರಂಭ ಮಾಡಬೇಕಾಗಿರೋದು ಅಂದರೆ ಆಚರಣೆ ಮಾಡಬೇಕಾಗಿರೋದು 3ನೇ ತಾರೀಕು ಗುರುವಾರ ನಾವು ಪ್ರಾರಂಭ ಮಾಡಬೇಕಾಗುತ್ತದೆ. ಪ್ರತಿಯೊಬ್ಬರು ಕೂಡ ನವರಾತ್ರಿಯನ್ನು ಆಚರಣೆಯನ್ನು ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ನವರಾತ್ರಿಯಲ್ಲಿ ನಮಗೆ ಅದ್ಭುತವಾದ ಫಲ ಸಿಗುವಂಥದ್ದು. ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ನಮ್ಮ ಪದ್ಧತಿ ಅಂತ ನೀವು ಆಚರಣೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ನಮ್ಮ ಸಂಪ್ರದಾಯ, ನಮ್ಮ ನಾಡ ಹಬ್ಬ. ಪ್ರತಿಯೊಬ್ಬರು ಅಂತೂ ನಾನು ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಆಚರಣೆಯನ್ನ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಹಾಗೆ ಪಿತೃಪಕ್ಷನೂ ಕೂಡ ಅಷ್ಟೇನೆ, ಮಹಾಲಯ ಅಮಾವಾಸ್ಯೆಯನ್ನು ನಮ್ಮ ಮನೇಲಿ ಪದ್ಧತಿ ಇಲ್ಲ ಅಂತೇಳಿ ಮತ್ತೊಂದು ಕಾರಣಕ್ಕೋ ಬಿಡೋದಕ್ಕೆ ಹೋಗ್ಬೇಡಿ, ಸಮಯವಿಲ್ಲ ಅಂತ ಬಿಡೋದಕ್ಕೆ ಹೋಗ್ಬೇಡಿ. ಸರಳವಾಗಿ ಆದ್ರೂ ಈ ಪಿತೃಪಕ್ಷ ಅಥವಾ ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆ ಮಾಡಿ ನಿಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿಯು ಕೂಡ ಸಿಗುತ್ತದೆ. ಅವರ ಒಂದು ಆಶೀರ್ವಾದ ನಿಮಗೆ ಸಿಕ್ಕಿದರೆ ನೀವು ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ತುಂಬ ಯಶಸ್ಸನ್ನು ಕಾಣ್ತಾ ಹೋಗ್ತೀರಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಮಹಾಲಯ ಅಮಾವಾಸ್ಯೆಯ ಆಚರಣೆಯನ್ನು ಮತ್ತು ದಿನಾಂಕವನ್ನು ತಿಳಿಸಿದ್ದೇನೆ. ಹಾಗೆ ನವರಾತ್ರಿಯು ಎಂದು ಶುರುವಾಗುತ್ತದೆ ಎಂದು ಕೂಡ ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.